ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಕೆ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದರ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಿಕೊಂಡಿದ್ದೀರಾ, ಅದರ ಫೈನಲ್ ಪ್ರಿಂಟೌಟ್ ಕಾಪಿ ಕೂಡ ತೆಗೆದುಕೊಂಡಿದ್ದೀರಾ. ಅದರಲ್ಲಿ ಮುಖ್ಯವಾಗಿ ಈ ಒಂದು ಫೈನಲ್ ಪ್ರಿಂಟೌಟ್ ಕಾಪಿಯಲ್ಲಿ ನೀವು ಗಮನಿಸಬೇಕಾದಂಥ ಮುಖ್ಯವಾದಂಥ ಅಂಶಗಳು, ಒಂದು ವೇಳೆ ನಾನು ತಿಳಿಸ್ತರಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ನೀವು ತಿದ್ದುಪಡಿ ಮಾಡಲು ಕೂಡ ಅವಕಾಶವಿದೆ. ಆದಷ್ಟು ಬೇಗನೆ ತಿದ್ದುಪಡಿ ಕೂಡ ಮಾಡಿಕೊಳ್ಳೋರಾಗ್ತೀರಾ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ರೀತಿಯ ಕೆ ಸಿ ಟಿ ಹಾಗೂ ನೀಟ್ ಸಂಬಂಧಪಟ್ಟ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿಗೆ ತಿಳಿದುಕೊಳ್ಳೋರಾಗ್ತೀರ. ಈಗ ಒಂದನೇದಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಪ್ರತಿಯೊಂದು ಅಂಶದ ಬಗ್ಗೆ ಕೂಡ ಗಮನವಹಿಸಿ. ಫೈನಲ್ ಪ್ರಿಂಟೌಟ್ ಕಾಪಿ ತೆಗೆದುಕೊಂಡಿರ್ತೀರ. ಇಲ್ಲಿ ಒಂದು ಡ್ರಾಫ್ಟ್ ಕಾಪಿ ಅಂತ ಇರುತ್ತೆ, ಇನ್ನೊಂದು ಫೈನಲ್ ಕಾಪಿ ಅಂತ ಇರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ನೀವು ಫೈನಲ್ ಪೇಮೆಂಟ್ ಮಾಡಿ ಈ ರೀತಿ ಫೈನಲ್ ಕಾಪಿ ಕಂಪಲ್ಸರಿಯಾಗಿ ಡೌನ್ಲೋಡ್ ಮಾಡಿಕೊಂಡಿರ್ಬೇಕಾಗತ್ತೆ. ಈ ಒಂದು ಫೈನಲ್ ಕಾಪಿಯಲ್ಲಿ ನೀವು ಗಮನಿಸಬೇಕಾದಂಥ ಮುಖ್ಯವಾದಂಥ ಅಂಶಗಳು ಇಲ್ಲಿ ಒಂದನೇದಾಗಿ ವಿದ್ಯಾರ್ಥಿ ಫೋಟೋ, ನೀವು ಅಪ್ಲೋಡ್ ಮಾಡಿರುವಂಥ ಫೋಟೋ ಸರಿಯಾಗಿ ಅಪ್ಲೋಡ್ ಆಗಿದೆ ಅನ್ನೋ ಬಗ್ಗೆ ಗಮನಿಸಬೇಕು. ಇಲ್ಲಿ ಆಮೇಲೆ ಇಲ್ಲಿ ಹೆಸರು, father name, mother name, date of birth and mobile number and Gmail I D, category ಹಾಗೂ ಜೆಂಡರ್ ಆಗಿರಲಿ, ಕ್ಯಾಂಡಿಡೇಟ್ ಅಡ್ರೆಸ್ ಆಗಿರಲಿ, ಎಲ್ಲವನ್ನು ಸರಿಯಾಗಿ ಗಮನಿಸಬೇಕು. ಆಲ್ಮೋಸ್ಟ್ ಆಲ್ ಕರ್ನಾಟಕ ಸ್ಟೇಟ್ ಬೋರ್ಡಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಡಾಟಾ ಆಟೋಮೆಟಿಕ್ ಫೆಚ್ ಆಗಿರುತ್ತೆ. ಉಳಿದಂತೆ I C S C ಹಾಗೂ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಎಲ್ಲ ಡಾಟಾವನ್ನು ಎಂಟರ್ ಮಾಡಿರ್ತಾರೆ. ನೀವು ಸರಿಯಾಗಿ ಹಾಕಿದ್ದೀರಾ ಅನ್ನೋ ಬಗ್ಗೆ ನೀವು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಅಪ್ಲೈಡ್ ಕೋರ್ಸಸ್. ಬಹಳಷ್ಟು ವಿದ್ಯಾರ್ಥಿಗಳು, ಕೆಲವು ವಿದ್ಯಾರ್ಥಿಗಳಿಗೆ ಪಿ ಸಿ ಬಿ ಇಂಟ್ರೆಸ್ಟ್ ಇರುತ್ತೆ, ಪಿ ಸಿ ಬಿ ಹಾಕಿರ್ತಾರೆ. ಕೆಲವು ವಿದ್ಯಾರ್ಥಿಗಳಿಗೆ ಪಿ ಸಿ ಎಮ್ ಇಂಟ್ರೆಸ್ಟ್ ಇರುತ್ತೆ, ಪಿ ಸಿ ಎಮ್ ಹಾಕಿರ್ತಾರೆ. ಕೆಲವು ವಿದ್ಯಾರ್ಥಿಗಳಿಗೆ ಪಿ ಸಿ ಎಮ್ ಬಿ ಅಂದರೆ ನಾಲ್ಕು ವಿಷಯಗಳು, physics, chemistry, mathematics and biology, ನಾಲ್ಕು ವಿಷಯಗಳು ಇಂಟ್ರೆಸ್ಟ್ ಇರುತ್ತೆ. ಈ ಒಂದು ನಾಲ್ಕು ವಿಷಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕೋರ್ಸ್ಗಳಿಗೆ, ಅಂದರೆ ಕೆ ಸಿ ಟಿ ಎಲ್ಲ ಕೋರ್ಸ್ಗಳಿಗೆ ಕೂಡ ಅನ್ವಯವಾಗುವಂತೆ ಈ ನಾಲ್ಕು ಕೂಡ ಎಸ್ ಮಾಡ್ಕೊಂಡಿರ್ತಾರೆ. ಈಗ ಅದರ ಜೊತೆಗೆ ಇಲ್ಲಿ ನೋಡಿ, ಕೆ ಸಿ ಟಿ ವಿದ್ಯಾರ್ಥಿಗಳು ನಾವು ನೀಟ್ ಕೂಡ ಅಪ್ಲೈ ಮಾಡಬೇಕಾಗಿದೆ. ನಾವು ಮುಂದೆ ನೀಟ್ ಕೂಡ ಅರ್ಜಿ ಹಾಕ್ತಾ ಇದ್ದೀವಿ, ಈಗ ನೀಟ್ ಕೂಡ ಅರ್ಜಿ ಹಾಕ್ತಾ ಇದ್ದೀವಿ. ಮುಂದೆ ನಾವು ಎಲಿಜಿಬಲ್ ಆದರೆ ನೀಟ್ ಮುಖಾಂತರ ಕೌನ್ಸಿಲಿಂಗ್ ಕೂಡ ಮಾಡಬೇಕಾಗಿದೆ. ಅಂದರೆ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಕೆ ಇ ಎದಿಂದ ನೀಟ್ ಕೌನ್ಸಿಲಿಂಗ್ ಕೂಡ ನೀವು ಭಾಗವಹಿಸಲು ಅರ್ಹತೆ ಪಡೆಯಬೇಕಾಗಿತ್ತಂದರೆ ಇಲ್ಲಿ U G NEET medical, dental, AYUSH ಅಂತ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಿಮ್ಮ ಒಂದು ಅಪ್ಲಿಕೇಶನಲ್ಲಿ ಈ ರೀತಿ ಬಂದಿದೆ ಅನ್ನೋ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಪಿ ಸಿ ಎಮ್ ಬಿ ಮಾತ್ರ ಇದ್ದರೆ ನೀವು ಕೆ ಸಿ ಟಿ ಕೋರ್ಸ್ಗಳಿಗೆ ಮಾತ್ರ ಕನ್ಸಿಡರ್ ಆಗ್ತೀರಾ. ಇಲ್ಲಿ ಈ ರೀತಿ U G NEET medical, dental and AYUSH ಅಂತ ಬಂದರೆ ನೀವು ಕೆ ಸಿ ಟಿ ಎಲ್ಲ ಕೋರ್ಸ್ಗಳಿಗೆ ಹಾಗೂ ನೀಟ್ ಕೋರ್ಸ್ಗಳಿಗೆ ಕೂಡ ಅನ್ವಯವಾಗ್ತೀರ. ಅಂದರೆ ಈಗ ನೀಟ್ ಎಕ್ಸಾಮಿನೇಷನ್ ಬರೆದಾಗ ಮುಂದೆ ನೀಟ್ ರೂಲ್ ನಂಬರನ್ನು ಕೆ ಸಿ ಟಿ ಜೊತೆ ಲಿಂಕ್ ಮಾಡೋ ಅವಕಾಶ ಕೊಡ್ತಾರೆ. ಆ ಒಂದು ವೇಳೆಯಲ್ಲಿ ಲಿಂಕ್ ಮಾಡಿದಾಗ ನೀವು ಕೌನ್ಸಿಲಿಂಗ್, ನೀಟ್ ಕೌನ್ಸಿಲಿಂಗಲ್ಲಿ ಕೂಡ ಸ್ಟೇಟ್ ಮುಖಾಂತರ, ಕರ್ನಾಟಕ ಸ್ಟೇಟ್ ಮುಖಾಂತರ ನೀಟ್ ಕೌನ್ಸಿಲಿಂಗಲ್ಲಿ ಭಾಗವಹಿಸ್ಬೋದು. ಯಾವೆಲ್ಲ ವಿದ್ಯಾರ್ಥಿಗಳು ಈ ರೀತಿ NEET medical, dental and AYUSH select ಮಾಡಿರ್ತಾರೆ ಅವರಿಗೆ. ಓಕೆ, ಇದನ್ನು ಸ್ವಲ್ಪ ಗಮನವಹಿಸಬೇಕು.
ಆಮೇಲೆ ಅಗ್ರಿಕಲ್ಚರ್ ಎಕ್ಸಾಮ್ ಸೆಂಟರ್ಸ್ ಅಂತ ಇದೆ. ಅಗ್ಜಿ ಈ ಒಂದು ಅಗ್ರಿಕಲ್ಚರ್ ಎಕ್ಸಾಮ್ ಸೆಂಟರ್ ಯಾವೆಲ್ಲ ವಿದ್ಯಾರ್ಥಿಗಳು ಅಗ್ರಿಕಲ್ಚರ್ ಕೋಟಾದಲ್ಲಿ ಎಸ್ ಮಾಡ್ಕೊಂಡಿರ್ತೀರ ಅಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಕಂಪಲ್ಸರಿಯಾಗಿ ಅಗ್ರಿಕಲ್ಚರ್ ಸೆಂಟರ್ ಈ ಒಂದು ಎಕ್ಸಾಮ್ ಸೆಂಟರ್ ಕಂಪಲ್ಸರಿಯಾಗಿ ಇಲ್ಲಿ ಬಂದಿರಬೇಕಾಗುತ್ತೆ. ಕೆಲವು ವಿದ್ಯಾರ್ಥಿಗಳು ಎಸ್ ಮಾಡ್ಕೊಂಡಿದ್ದೀರಾ, ಆಮೇಲೆ ಎಕ್ಸಾಮ್ ಸೆಂಟರ್ ಸೆಲೆಕ್ಟ್ ಮಾಡಿಲ್ಲ ಅಂಥ ವಿದ್ಯಾರ್ಥಿಗಳು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕಂಪಲ್ಸರಿಯಾಗಿ ನೀವು ಯಾವುದೇ ಒಂದು ಎಕ್ಸಾಮಿನೇಷನ್ ಸೆಂಟರ್ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕೆಲವು ವಿದ್ಯಾರ್ಥಿಗಳು ಗಮನಿಸಬೇಕು, ಅಪ್ಲೈಡ್ ಕೋರ್ಸಸ್ಸಲ್ಲಿ ಯಾವುದೇ ಕೋರ್ಸಲ್ಲೇ ಕೋರ್ಸೇ ಹಾಕಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಬಲ್ ಆಗಲ್ಲ. ಆದ ಕಾರಣಕ್ಕಾಗಿ ನೀವು ಕೋರ್ಸನ್ನು ಸರಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಇಲ್ಲಿ ಅಗ್ರಿಕಲ್ಚರ್ ಎಕ್ಸಾಮ್ ಸೆಂಟರ್ ಕೂಡ ಅಲ್ಲಿ ಸರಿಯಾಗಿ ಎಂಟರ್ ಮಾಡಿರಬೇಕು. ಆಮೇಲೆ ಎಕ್ಸಾಮ್ ಸೆಂಟರ್ ಕೂಡ ಏನಾದರೂ ನೀವು ತಪ್ಪು ಹಾಕಿದರೆ ಬದಲಾವಣೆ ಮಾಡಲು ಅವಕಾಶವಿದೆ, ಈಗಲೇ ಬದಲಾವಣೆ ಮಾಡ್ಬೋದು. ಎಕ್ಸಾಮ್ ಸೆಂಟರ್ ಪ್ರಿಯಾರಿಟಿ ಒನ್ ಯಾವ್ದು ಕೊಟ್ಟಿದ್ದೀರಾ, ಹೆಚ್ಚಾನೆಚ್ಚು ನೈಂಟಿ ಪರ್ಸೆಂಟೇಜ್ ಅದಕ್ಕೆ ಬೀಳುತ್ತೆ. ಅಂದರೆ ನಿಮ್ಮ ಎಕ್ಸಾಮಿನೇಷನ್ ಅದೇ ಒಂದು ಡಿಸ್ಟಿಕ್ನಲ್ಲೇ ಇರುತ್ತೆ. ಉಳಿದಂತೆ ಸೆಕೆಂಡ್ ಡಿಸ್ಟಿಕ್ಕಲ್ಲಿ ಒಂದು ವೇಳೆ ಆ ಡಿಸ್ಟಿಕ್ಕಲ್ಲಿ ಎಲ್ಲ ಸೀಟ್ಗೂ ಫುಲ್ ಆದರೆ ಅವರು ಒಂದು ರೀಸನೇಬಲ್ ಇಟ್ಟು ಇದು ಇಟ್ಟಿರ್ತಾರೆ, ಆ ಒಂದು ಸೀಟ್ ಫುಲ್ ಆದರೆ ನೆಕ್ಸ್ಟ್ ನಿಮಗೆ ಬೇರೆ ಡಿಸ್ಟಿಕ್ಕಿಗೆ ಆ ಒಂದು ಎಕ್ಸಾಮಿನೇಷನ್ ಬರೆಯೋದು ಹಾಕ್ತಾರೆ. ಓಕೆ, ಇದು ಸ್ವಲ್ಪ ವಿದ್ಯಾರ್ಥಿಗಳು ಗಮನಿಸಬೇಕು. ಪ್ರಿಯಾರಿಟಿ ಒನ್ ಮತ್ತು ಪ್ರಿಯಾರಿಟಿ ಎರಡು ಎಕ್ಸಾಮಿನೇಷನ್ ಸೆಂಟರ್ ಸರಿಯಾಗಿ ಹಾಕಿದ್ದಾರೆ ಎಲ್ಲ ಅನ್ನೋ ಬಗ್ಗೆ ಗಮನಿಸಬೇಕು. ಆಮೇಲೆ ಕೋಟಾ ಕ್ಲೇಮ್ಡ್ ಅರ್ಹತಾ ಷರತ್ತು ಎಲಿಜಿಬಿಲಿಟಿ ಕ್ಲಾಸ್ ಕೋಡ್, ಅಲ್ಲಿ ಕರ್ನಾಟಕ ಕ್ಲಾಸ್ ಕೋಡ್ ಎ ಅಂತ ಇರುತ್ತೆ. ಒಂದು ವೇಳೆ ನೀವು ಕರ್ನಾಟಕದಲ್ಲಿ ಏಳು ವರ್ಷಕ್ಕಿಂತ ಹೆಚ್ಚಿಗೆ ಅಭ್ಯಾಸ ಮಾಡಿದ್ರೆ ಕ್ಲಾಸ್ ಕೋಡ್ ಎನೇ ಇರುತ್ತೆ. ನೈಂಟಿ ನೈನ್ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಕೋಡ್ ಎನೇ ಇರುತ್ತೆ. ಉಳಿದಂತೆ ಕರ್ನಾಟಕದಲ್ಲಿ ಕಡಿಮೆ ವರ್ಷ ಅಭ್ಯಾಸ ಮಾಡಿರ್ತಾರೆ ಅವರಿಗೆ class code B, C, D ಈ ರೀತಿ ಬೇರೆ ಬೇರೆ ಕ್ಲಾಸ್ ಕೋಡ್ ಇರುತ್ತೆ. ಅವರು ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ಮದರ್ ಟಂಗ್ ಆ್ಯಂಡ್ ರಿಲಿಜನ್ ಏನಿದೆ, ಉರ್ದು ಆ್ಯಂಡ್ ಮುಸ್ಲಿಂ ಈ ರೀತಿ ನೋಡಿ, ನಿಮ್ಮ ಉರ್ದು ಮುಸ್ಲಿಂ ಆಗಿರಲಿ, ಆಮೇಲೆ ಹಿಂದೂ ಆ್ಯಂಡ್ ಕನ್ನಡ ಆಗಿರಲಿ, ಈ ರೀತಿ ನಿಮ್ಮ ಒಂದು ಮದರ್ ಟಂಗ್ ಹಾಗೂ ರಿಲಿಜನ್ ಕೂಡ ಇಲ್ಲಿ ಸರಿಯಾಗಿ ಸೆಲೆಕ್ಟ್ ಮಾಡಿರ್ಬೇಕಾಗತ್ತೆ. ಇಲ್ಲಿ ಕರ್ನಾಟಕದಲ್ಲಿ ಒಟ್ಟು ವರ್ಷಗಳ ಅಧ್ಯಯನ ಸಂಖ್ಯೆ, ಒಟ್ಟು ಕರ್ನಾಟಕದಲ್ಲಿ ಅಧ್ಯಯನ ಮಾಡಿದ ವರ್ಷಗಳ ಸಂಖ್ಯೆ ಅಂತ ಇದ್ದಲ್ಲಿ ನೀವು ಹನ್ನೆರಡು ಅಂತ ಸೆಲೆಕ್ಟ್ ಮಾಡಿರ್ತೀರ. ಒಂದು ವೇಳೆ ನೀವು ಕರ್ನಾಟಕದಲ್ಲಿಯೇ ಒಂದನೇ ತರಗತಿ ಅಂತ ಹನ್ನೆರಡನೇ ತರಗತಿವರೆಗೆ ಸೆಲೆಕ್ಟ್ ಮಾಡಿದ್ರೆ ಕಲ್ತಿದ್ರೆ ಇಲ್ಲಿ ನೀವು ಹನ್ನೆರಡನೇ ಹನ್ನೆರಡು ಅಂತ ಎಂಟರ್ ಮಾಡಿರ್ತೀರ. ಅದರಂತೆ ರಿಸರ್ವೇಷನ್ ಕೆಟಗರಿ, ನೀವು ರಿಸರ್ವೇಷನ್ ಕ್ಲೇಮಲ್ಲಿ ನಿಮ್ಮ ಸರಿಯಾದಂಥ I D number ನೀವು ಹಾಕಿದಾಗ ಅಲ್ಲಿ ಅಕ್ಸೆಪ್ಟೆಡ್ ಅಂತ ಬಂದರೆ ನಿಮ್ಮ ಒಂದು ಕಾಸ್ಟ್ ಇಲ್ಲಿ ಸರಿಯಾಗಿ ತೋರಿಸುತ್ತೆ. ಈ ರೀತಿ ನಿಮ್ಮೊಂದು ಕಾಸ್ಟ್ ಸರಿಯಾಗಿ ತೋರಿಸುತ್ತೆ. ಅದರಂತೆ ಯಾವುದೇ ಒಂದು ಕಾಸ್ಟ್ ಆಗಿರಲಿ, ಟು ಎ ಆಗಿರಲಿ, ಟು ಬಿ ಆಗಿರಲಿ, ಥರ್ಡ್ ಎ ಆಗಿರಲಿ, ಥರ್ಡ್ ಬಿ ಆಗಿರಲಿ, ಕೆಟಗರಿ ಒನ್ ಆಗಿರಲಿ, ಎಸ್ ಸಿ ಆಗಿರಲಿ, ಎಸ್ ಟಿ ಆಗಿರಲಿ, ಈ ರೀತಿ ಎಲ್ಲ ಕಾಸ್ಟಿನ ವಿದ್ಯಾರ್ಥಿಗಳಿಗೆ ಈ ರೀತಿಯಲ್ಲಿ ಮೆನ್ಷನ್ ಆಗಿರುತ್ತೆ. ನಿಮ್ಮ ಒಂದು ಕಾಸ್ಟಲ್ಲಿ ಬಂದಿದೆ ಇಲ್ಲ ಅನ್ನೋ ಬಗ್ಗೆ ಕೂಡ ಪರಿಶೀಲನೆ ಮಾಡ್ಕೋಬೇಕು. ಓಕೆ, ಆಮೇಲೆ ಒಂದು ವೇಳೆ ಇಲ್ಲಿ ಕೆಟಗರಿ ಒನ್ ವಿದ್ಯಾರ್ಥಿಗಳಿಗೆ ಆಗಿರಲಿ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗಾಗಿರಲಿ, ಕಾಸ್ಟ್ ಬೇರೆ ಇರುತ್ತೆ, ಇನ್ಕಮ್ ಬೇರೆ ಇರುತ್ತೆ. ಅವರಿಗೆ ಸಪ್ರೇಟಾಗಿ ಇನ್ಕಮ್ I D number ಕೂಡ ಅಲ್ಲಿ ಬಂದಿರುತ್ತೆ. ಉಳಿದಂತೆ two A, third A, third B, two B ಈ ವಿದ್ಯಾರ್ಥಿಗಳಿಗೆ two A, two B, third A, third B ವಿದ್ಯಾರ್ಥಿಗಳಿಗೆ ಇಲ್ಲಿ ಇನ್ಕಮ್ ನಂಬರ್ ಬರುವುದಿಲ್ಲ. ಏಕೆಂದರೆ ಅವರಿಗೆ ಜಾತಿ ಮತ್ತು ಆದಾಯ ಎರಡೂ ಕೂಡಿ ಒಂದರಲ್ಲೇ ಪ್ರೊವೈಡ್ ಮಾಡ್ತಾರೆ.
ಆ್ಯನ್ಯುವಲ್ ಇನ್ಕಮ್ ಕಾಸ್ಟ್ ಇನ್ಕಮಲ್ಲಿ ಎಷ್ಟಿದೆ ಅಷ್ಟು ಇಲ್ಲಿ ಬಂದಿರುತ್ತೆ. ಇಲ್ಲಿ ಅದರ್ ರಿಸರ್ವೇಷನ್ ಕ್ಲೇಮ್ ಡೀಟೇಲಲ್ಲಿ ವಿದ್ಯಾರ್ಥಿ ಗಮನಿಸಬೇಕು. ಇಲ್ಲಿ ರಿಲಿಜಿಯಸ್ ಮಿನಾರಿಟಿ, ಒಂದು ವೇಳೆ ವಿದ್ಯಾರ್ಥಿ ಮೆನಾರಿಟಿ ಕೋಟಾದಲ್ಲಿ ಅಪ್ಲಿಕೇಶನ್ ಹಾಕೋರಿದ್ರೆ ಅವರು ಮೆನಾರಿಟಿ ಸರ್ಟಿಫಿಕೇಟ್ ಅಂತ ತೆಗೆಸಿ ಅಪ್ಲಿಕೇಶನ್ ಹಾಕಿರ್ತಾರೆ. ಅವರಿಗೆ ಇಲ್ಲಿ ಎಸ್ ಅಂತ ಬಂದಿರುತ್ತೆ. ಆರ್ ಡಿ ನಂಬರ್ ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಸೈಡಿಗೆ ಆರ್ ಡಿ ನಂಬರ್ ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಒಂದು ವೇಳೆ ಲಿಂಗ್ವಿಸ್ಟಿಕ್ ಮೆನಾರಿಟಿ ನೀವು ಎಸ್ ಮಾಡ್ಕೊಂಡಿದ್ರೆ, ಒಂದು ಲಿಂಗ್ವಿಸ್ಟಿಕ್ ಮೆನಾರಿಟಿನ ತೆಗೆಸಿ ಅಪ್ಲಿಕೇಶನ್ ಹಾಕಿದರೆ ಅಲ್ಲಿ ಎಸ್ ಅಂತ ಬಂದಿರುತ್ತೆ, ಅದಂತೆ ಇಲ್ಲಿ ನೋ ಅಂತ ಬರುತ್ತೆ. ಕನ್ನಡ ಮಾಧ್ಯಮದಲ್ಲಿ ನೀವು ಅಭ್ಯಾಸ ಮಾಡಿ ಎಸ್ ಅಂತ ಮಾಡಿಕೊಂಡಿದ್ರೆ ಇಲ್ಲಿ ಕೂಡ ಎಸ್ ಅಂತ ಬಂದು ಅಲ್ಲಿ ಕ್ಲೇಮ್ ಆಗಿರುತ್ತೆ. ಆಮೇಲೆ ರೂರಲ್ ಮೀಡಿಯಂ ಕೂಡ ಹಾಗೆ. ಆಮೇಲೆ ಜಮ್ಮು ಆ್ಯಂಡ್ ಕಾಶ್ಮೀರ್ ಮೈಗ್ರೆಂಟ್ಸ್ ಇದ್ದಂಥ ವಿದ್ಯಾರ್ಥಿಗಳಿಗೆ three seventy one J Hyderabad Karnataka ವಿದ್ಯಾರ್ಥಿಗಳು ಕೂಡ ಇಲ್ಲಿ ಎಸ್ ಅಂತ ಹಾಕಿಕೊಂಡಿದ್ರೆ ಎಸ್ ಅಂತ ಬಂದಿರುತ್ತೆ, ಇಲ್ಲದಿದ್ದರೆ ನೋ ಅಂತ ಬಂದಿರುತ್ತೆ. ಇದನ್ನು ಸ್ವಲ್ಪ ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ಕನ್ನಡ ಮೀಡಿಯಂ ಆಗಿರಲಿ, ರೂರಲ್ ಆಗಿರಲಿ, ಪ್ರತಿಯೊಂದನ್ನು ಇಲ್ಲಿ ಎಸ್ ಬಂದಿದೆ ಇಲ್ಲ. ಒಂದು ವೇಳೆ ನೀವು ರಿಸರ್ವೇಷನ್ ಹೊಂದಿದ್ದು ಇಲ್ಲಿ ನೋ ಅಂತ ಇದ್ದರೆ ನೀವು ಎಸ್ ಮಾಡಿಕೊಳ್ಳಲು ಅವಕಾಶವಿದೆ, ತಿದ್ದುಪಡಿ ಕೂಡ ಮಾಡ್ಬೋದು. ಓಕೆ, ಇಲ್ಲಿ ಏನಿದೆ, do you write appearing board exam twelfth in Karnataka? Yes. ಹನ್ನೆರಡನೇ ತರಗತಿ ನೀವು ಕರ್ನಾಟಕದಲ್ಲಿ ಬರೀತಾ ಇದ್ದೀರಾ ಅಂತ ಇದ್ದಲ್ಲಿ ಇಲ್ಲಿ ಎಸ್ ಅಂತ ಬಂದಿರುತ್ತೆ. ಆಮೇಲೆ ಫಸ್ಟ್ ಪಿ ಯು ಸಿ ಕ ಅರ್ಹತಾ ಮಂಡಳಿ ಯಾವುದು, ಕರ್ನಾಟಕ ಅಂತ ಇರುತ್ತೆ. ಆಮೇಲೆ ಕಾಲೇಜು ಪ್ರಕಾರ ಟೈಪ್ ಪ್ರೈವೇಟ್ ಇದೆಯಾ, ಗೌರ್ಮೆಂಟ್ ಇದೆಯಾ, ಅನ್ಏಡೆಡ್ ಇದೆಯಾ ಎಲ್ಲವನ್ನು ಇಲ್ಲಿ ಮೆನ್ಷನ್ ಆಗಿರುತ್ತೆ. ಸರಿಯಾಗಿ ಇಲ್ಲಿ ಎಂಟರ್ ಮಾಡಿರ್ತೀರ, ಅದನ್ನು ಕೂಡ ಗಮನಿಸಬೇಕು. ಆಮೇಲೆ ಇಲ್ಲಿ ಸೆಕೆಂಡ್ ಪಿ ಯು ಸಿ ಅರ್ಹತಾ ಮಂಡಳಿ ಯಾವುದು ಅದು ಕೂಡ ಇಲ್ಲಿ ಮೆನ್ಷನ್ ಮಾಡಿರಬೇಕು. ಆಮೇಲೆ ಕರ್ನಾಟಕ ಸ್ಟೇಟ್ ಬೋರ್ಡ್ ವಿದ್ಯಾರ್ಥಿಗಳು ಕರ್ನಾಟಕ ಸ್ಟೇಟ್ ಬೋರ್ಡ್ ಅಂತ ಮಾಡ್ತೀರಾ, ಅಥವಾ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳು ಸಿ ಬಿ ಎಸ್ ಸಿ ಅಂತ ಮಾಡ್ತೀರಾ, ಈ ರೀತಿ. ಆಮೇಲೆ ಇಲ್ಲಿ district of second P U C ಎಲ್ಲಿ ನೀವು ಎರಡನೇ ಈ ಒಂದು second P U C examination ಬರ್ತಾ ಇದ್ದೀರಾ, ಅಂದರೆ ಕಲಿತಾ ಇದ್ದೀರಾ. ಓಕೆ, ಈ ಒಂದು second P U C examination ಯಾವ ಒಂದು ಡಿಸ್ಟಿಕ್ಕಿನ ಕಾಲೇಜಿನಲ್ಲಿ ಕಲಿತಾ ಇದ್ದೀರಾ ಅನ್ನೋ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ವಿಜಯಪುರದಲ್ಲಿ ವಿಜಯಪುರ, ಆಮೇಲೆ ಧಾರವಾಡದಲ್ಲಿ ಧಾರವಾಡ, ಬೆಂಗಳೂರು ಇದ್ದರೆ ಬೆಂಗಳೂರು, ಈ ರೀತಿ ನಿಮ್ಮ ಒಂದು ಯಾವ ಕಾಲೇಜ್ ಯಾವ ಒಂದು ವಿಭಾಗದಲ್ಲಿ ಅಂದರೆ second P U C college ಇರುವಂಥ ಡಿಸ್ಟಿಕ್ಕಿನ ಹೆಸರು, ನಿಮ್ಮ ಒಂದು ಸೆಕೆಂಡ್ ಪಿ ಯು ಸಿ ಕಾಲೇಜಿನ ಡಿಸ್ಟಿಕ್ಕಿನ ಹೆಸರಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಆಮೇಲೆ ಪಿ ಯು ಸಿ ವಿದ್ಯಾರ್ಥಿ ಸಂಖ್ಯೆ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ಅಲ್ಲಿ ಯಾವುದೇ ರೀತಿಯಲ್ಲಿ ಎಂಟ್ರ್ ಮಾಡೋ ಅವಕಾಶ ಇರೋದಿಲ್ಲ. ಅಲ್ಲಿ ಸರಿಯಾಗಿ ಆರ್ ಡಿ ನಂಬರ್ ಆಟೋಮೆಟಿಕ್ಕಾಗಿ ಅಲ್ಲಿ ಆ ಒಂದು ಆ ಒಂದು ತೆರೆಗಡಂಥ ವಿದ್ಯಾರ್ಥಿಗಳ ಸಂಖ್ಯೆ ಆಟೋಮೆಟಿಕ್ಕಾಗಿ ಅಲ್ಲಿ ತೆಗೆದುಕೊಂಡಿರುತ್ತೆ. ನೀವು ಮತ್ತೊಂದು ಸಲ ಹಾಕುವ ಅವಶ್ಯಕತೆ ಇರೋದಿಲ್ಲ. ಅದರಂತೆ ನೀವು ಕರ್ನಾಟಕ ರಾಜ್ಯದ ಪರೀಕ್ಷಾ ಮಂಡಳಿ ನಡೆಸುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರೋಂಥ ಇದ್ದಲ್ಲಿ ಇಲ್ಲಿ ಎಸ್ ಅಂತ ಇರುತ್ತೆ. ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ಸ್ಟೇಟ್ ಬೋರ್ಡಿನಿಂದ ಎಸ್ ಎಸ್ ಎಲ್ ಸಿ ತೇರ್ಗಡೆಗಿದ್ದೀರಾ ಅವರಿಗೆ ಇಲ್ಲಿ ಎಸ್ ಅಂತ ಬಂದಿರುತ್ತೆ. ಉಳಿದಂತೆ ಯಾವೆಲ್ಲ ಯಾವೆಲ್ಲ ವಿದ್ಯಾರ್ಥಿಗಳು ಸಿ ಬಿ ಎಸ್ ಸಿ ಹಾಗೂ I C S C ವಿದ್ಯಾರ್ಥಿಗಳಿದ್ದರೆ ಅವರಿಗೆ ನೋ ಅಂತ ಬಂದಿರುತ್ತೆ. ಇಲ್ಲಿ ಸರಿಯಾದಂಥ ನಿಮ್ಮ ಒಂದು ರೋಲ್ ನಂಬರ್ ಕೂಡ ಇಲ್ಲಿ ಬಂದಿರುತ್ತೆ, ಅದನ್ನು ಕೂಡ ಗಮನಿಸಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಥವಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆ ಸಿ ಟಿ ಎಕ್ಸಾಮಿನೇಷನ್ ಬರೆದಿದ್ದರೆ ಅವರು ಎಸ್ ಅಂತ ಮಾಡಿಕೊಂಡು ಹಾಲ್ ಟಿಕೆಟ್ ಎಂಟರ್ ಮಾಡಿರ್ತಾರೆ, ಅವರಿಗೆ ಇಲ್ಲಿ ಎಸ್ ಅಂತ ಬಂದಿರುತ್ತೆ. ಉಳಿದಂತೆ ಎಲ್ಲ ವಿದ್ಯಾರ್ಥಿ ಫ್ರೆಶರ್ಸ್ ವಿದ್ಯಾರ್ಥಿಗಳಲ್ಲಿ ನೋ ಅಂತ ಇರುತ್ತೆ. ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿ ರಿಪೀಟರ್ಸ್ ಇದ್ದಿದ್ರೆ ಅವರು ಹಾಕಿರುವಂಥ ಒಂದು ಹಾಲ್ ಟಿಕೆಟ್ ನಂಬರ್ ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಯಾವ ಇಯರಲ್ಲಿ ನೀವು ಎಕ್ಸಾಮಿನೇಷನ್ ಬರೆದಿದ್ರೆ ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿ ಫ್ರೆಶರ್ಸ್ ಇದ್ದೀರಾ ಅವರಿಗೆ ಇಲ್ಲಿ ಯಾವುದೇ ರೀತಿಯ ಮಾಹಿತಿ ಬರಲ್ಲ, ಇಲ್ಲಿ ನೋ ಅಂತ ಇರುತ್ತೆ. ಓಕೆ, ಆಮೇಲೆ ಸ್ಟಡಿ ಡೀಟೇಲ್ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ನೀವು ಎಲ್ಲೆಲ್ಲಿ ಕಲ್ತಿದ್ದೀರ ಅನ್ನೋ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇನ್ನೊಂದು ಸಲ ಸರಿಯಾಗಿ ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಸರಿಯಾಗಿ ನೀವು ಹಾಕಿದಿರ ಇಲ್ಲ ಅನ್ನೋ ಬಗ್ಗೆ ಚೆಕ್ ಮಾಡ್ಕೋಬೇಕು. ಓಕೆ, ಇಲ್ಲಿ ಹನ್ನೆರಡನೇ ತರಗತಿವರೆಗೆ ನೀವೆಲ್ಲ ಸ್ಟಡಿ ಡೀಟೇಲನ್ನು ಚೆಕ್ ಮಾಡ್ಕೋಬೇಕು. ಆಮೇಲೆ ಪೇಮೆಂಟ್ ಡೀಟೇಲ್ಗೆ ಬರ್ತೀರಾ. ಪೇಮೆಂಟ್ ಡೀಟೇಲಲ್ಲಿ ನೀವು ಪೇಮೆಂಟ್ ಮಾಡಿರೋ ಬಗ್ಗೆ ಸಂ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಆಗಿರಲಿ, ಬ್ಯಾಂಕ್ ರೆಫರೆನ್ಸ್ ನಂಬರ್ ಆಗಿರಲಿ, ಹಾಗೂ application fee and bank name and paid date, ಇದು ಕೂಡ ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ನೋಡಿ, ಮುಖ್ಯವಾಗಿ ಗಮನಿಸಿ ಅಂತ ಕೊಟ್ಟಿದ್ದಾರೆ ಅಪ್ಲಿಕೇಶನಲ್ಲಿ. ವಿದ್ಯಾರ್ಥಿಗಳು ಕೆಲವು ವಿದ್ಯಾರ್ಥಿಗಳು ನೋಡಿರ್ತೀರ, ಕೆಲವು ವಿದ್ಯಾರ್ಥಿಗಳು ನೋಡಿರಲ್ಲ. ಇಲ್ಲಿ ಮುಖ್ಯವಾಗಿ ಒಂದನೇದೇನಿದೆ, ಎಲ್ಲ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಅಭ್ಯರ್ಥಿಯು ಅಂತಿಮ ಪ್ರತಿಯನ್ನು ಮುದ್ರಿಸಿಕೊಂಡು ದಾಖಲೆ ಡಾಕ್ಯುಮೆಂಟ್ ಪರಿಶೀಲನೆ ಸಂದರ್ಭದಲ್ಲಿ ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಒಂದು ಅಡ್ಮಿಷನ್ ಟೈಮಲ್ಲಿ ಕೂಡ ಇನ್ನೊಂದು ಸಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಅಂದರೆ ಅಡ್ಮಿಷನ್ ಮಾಡುವ ವೇಳೆಯಲ್ಲಿ ನಿಮ್ಮೆಲ್ಲ ದಾಖಲಾತಿಗಳನ್ನು ಇನ್ನೊಂದು ಸಲ ವೆರಿಫಿಕೇಷನ್ ಮಾಡ್ತಾರೆ. ಆ ಒಂದು ವೇಳೆಯಲ್ಲಿ ಕೂಡ ಈ ಒಂದು ಅಪ್ಲಿಕೇಶನ್ ಸಂಪೂರ್ಣವಾಗಿ ನಿಮ್ಮಲ್ಲಿ ಕಡ್ಡಾಯವಾಗಿ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಎರಡನೇದಾಗಿ, ಸೀಟು ಹಂಚಿಕೆ ಪ್ರಕ್ರಿಯೆ ಸಮಯದಲ್ಲಿ ಒದಗಿಸುವ ಜಾತಿ ಮತ್ತು ಆದಾಯ ಪ್ರಮಾಣಪತ್ರವು ಆನ್ಲೈನ್ ಅರ್ಜಿಯ ಸಮಯದಲ್ಲಿ ನಮೂದಿಸಿದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಕಡ್ಡಾಯವಾಗಿ ಒಂದೇ ಆಗಿರಬೇಕು. ಅಂತಿಮ ಘೋಷಣೆ ನಂತರ ಯಾವುದೇ ಕಾರಣಕ್ಕೂ ಜಾತಿಯಲ್ಲಿ ಬದಲಾವಣೆಯ ಅವಕಾಶ ಇರೋದಿಲ್ಲ. ನೀವು ಒಂದ್ಸಲ ನೀವು ಆರ್ ಡಿ ನಂಬರನ್ನು ಕೊಟ್ಟು ಆಕ್ಸೆಪ್ಟೆಡ್ ಅಂತ ಬಂದರೆ ನೀವು ಮತ್ತೆ ತಿದ್ದುಪಡಿ ಮಾಡಲು ಅವಕಾಶ ಇಲ್ಲ. ಅಲ್ಲಿ ಈ ಒಂದು ಕೆ ಸಿ ಟಿ ವೆಬ್ಸೈಟಲ್ಲಿ ಒಂದ್ಸಲ ನಿಮ್ಮ ಒಂದು ಹೆಸರಿನಿಂದ ಸರಿಯಾದಂಥ ಆರ್ ಡಿ ನಂಬರಿನ ಆರ್ ಡಿ ನಂಬರನ್ನು ಎಂಟರ್ ಮಾಡಿ ಆಕ್ಸೆಪ್ಟೆಡ್ ಅಂತ ಬಂದರೆ, ವೆರಿಫೈ ಆದರೆ ಮತ್ತೆ ಇಲ್ಲಿ ಜಾತಿ ಪ್ರಮಾಣಪತ್ರವನ್ನು ತಿದ್ದುಪಡಿ ಮಾಡೋ ಅವಕಾಶ ಇಲ್ಲ. ಒಂದು ವೇಳೆ ರಿಜೆಕ್ಟೆಡ್ ಆದರೆ ಇಲ್ಲಿ ತಿದ್ದುಪಡಿ ಮಾಡೋ ಅವಕಾಶ ಇದೆ. ಒಂದು ವೇಳೆ ಆಕ್ಸೆಪ್ಟೆಡ್ ಆದರೆ ಇಲ್ಲಿ ಒಂದು ತಿದ್ದುಪಡಿ ಮಾಡೋ ಅವಕಾಶ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆಮೇಲೆ ಈ ರೀತಿಯ ಒಂದು ಘೋಷಣೆ ಕೂಡ ಇದೆ. ಆನ್ಲೈನ್ ಮುಖಾಂತರ ನೀಡಿರುವ ಎಲ್ಲ ಮಾಹಿತಿಗಳು ತಿಳಿದ ಮಟ್ಟಿಗೆ ಸತ್ಯ ಹಾಗೂ ನಿಖರವನ್ನು ತಿಳಿದು ಘೋಷಿಸುತ್ತೇವೆ ಅಂತೇಳಿ ಈ ರೀತಿ ಒಂದು ಡಿಕ್ಲೇಷನ್ ಕೂಡ ಇರುತ್ತೆ. ಆಮೇಲೆ ಮುಖ್ಯವಾಗಿ ಕ್ಲೇಮ್ಡ್ ಕ್ಯಾಂಡಿಡೇಟ್ ಕ್ಲೇಮ್ಡ್ ಡೀಟೇಲಲ್ಲಿ ಬರ್ತೀರಾ. ಇಲ್ಲಿ ಕೂಡ ವಿದ್ಯಾರ್ಥಿಗಳು ಬಹಳಷ್ಟು ಮುಖ್ಯವಾಗಿ ಗಮನವಹಿಸಬೇಕು. ಇಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಸರಿಯಾಗಿ ಬಂದಿದೆ ಇಲ್ಲ ನೋಡಿ. ಆಮೇಲೆ ನಿಮ್ಮ ಹೆಸರು, ಆಮೇಲೆ ಜೆಂಡರ್ ಆಗಿರಲಿ, ಆಮೇಲೆ ಡೇಟ್ ಆಫ್ ಬರ್ತ್ ಆಗಿರಲಿ, ಆಮೇಲೆ ಕೆಟಗರಿ ನೋಡಿ. ಇಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಜನರಲ್ ಮೆರಿಟ್ ಅಂತ ಬರ್ತಾ ಇದೆ. ಜನರಲ್ ಮೆರಿಟ್ ಅಂತ ಅಂದರೆ ನೀವು ಜನರಲ್ ಮೆರಿಟಲ್ಲಿ ಮಾತ್ರ ಕನ್ಸಿಡರ್ ಮಾಡ್ತಾರೆ. Two A two B third A third B ಇರ್ತೀರಾ. ಆದರೂ ಕೂಡ ಇಲ್ಲಿ ಜನರಲ್ ಮೆರಿಟ್ ತೋರಿಸ್ತಾ ಇದ್ರೆ ಸರಿಯಾದಂಥ I D ನಂಬರಲ್ಲಿ ಎಂಟರ್ ಮಾಡಿಲ್ಲ ಅಂತ ಅರ್ಥ, ಅಥವಾ ಸರ್ವರ್ ಎರರ್ ಇದ್ದಾಗನೇ ಪ್ರಿಂಟ್ಔಟ್ ತೆಗೆದುಕೊಂಡಿರಂತ ಅರ್ಥ. ಇಲ್ಲಿ ಸೂಪರ್ ನ್ಯೂಮರಿಕ್ ಕೋಟಾ ಯಾವೆಲ್ಲ ವಿದ್ಯಾರ್ಥಿಗಳು ಎಂಟು ಲಕ್ಷಕ್ಕಿಂತ ಒಳಗಡೆ ಆದಾಯ ಮಿತಿ ಇದೆ ಅವರಿಗೆ ಇಲ್ಲಿ ಸೂಪರ್ ನ್ಯೂಮರಿಕ್ ಕೋಟಾ ಎಸ್ ಅಂತ ಬಂದಿರುತ್ತೆ. ಸೂಪರ್ ನ್ಯೂಮರಿಕ್ ಕೋಟಾ ಅಂದರೆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಸೂಪರ್ ನ್ಯೂಮರಿಕ್ ಕೋಟಾ ಸೀಟುಗಳಲ್ಲಿ ಕೆಲವೊಂದು ಅರ್ಹತೆ ಪಡಿತಾರೆ. ಆ ಒಂದು ಅರ್ಹತೆ ಪಡೆದವರಿಗೆ ಶುಲ್ಕದಲ್ಲಿ ಅತಿ ಕಡಿಮೆ ದರದಲ್ಲಿ ಅಡ್ಮಿಷನ್ ಕೂಡ ಪಡೆದುಕೊಳ್ಳೋರಾಗ್ತಾರೆ. ಇಲ್ಲಿ ಹೈದರಾಬಾದ್ ಕರ್ನಾಟಕ ನೀವು ಎಸ್ ಮಾಡ್ಕೊಂಡಿದ್ರೆ ಎಸ್ ಅಂತ ಬಂದಿರುತ್ತೆ. ಜಮ್ಮು ಕಾಶ್ಮೀರ ಮೈಗ್ರೆಂಟ್ ಮಾಡ್ಕೊಂಡಿದ್ರೆ ಎಸ್ ಅಂತ ಮಾಡ್ಕೊಂಡಿದ್ರೆ ಎಸ್ ಬಂದಿರುತ್ತೆ, ಇಲ್ಲಿದ್ದರೆ ನೋ ಅಂತ ಬಂದಿರುತ್ತೆ. ಇಲ್ಲಿ special category N C C, sports, defence ಈ ರೀತಿ ಹಾಕಿದ್ರೆ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಇಲ್ಲಿ ಉಳಿದಂತೆ ಎಲ್ಲರಿಗೂ ಇಲ್ಲಿ ಮೆನ್ಷನ್ ಆಗಿರೋದಿಲ್ಲ.
ಇಲ್ಲಿ ನ್ಯಾಷನಾಲಿಟಿ ನೋಡಿ, ನ್ಯಾಷನಾಲಿಟಿ ಇಂಡಿಯನ್ ಅಂತ ಬಂದಿರುತ್ತೆ. ಮದರ್ ಟಂಗ್ ಯಾವ ಸೆಲೆಕ್ಟ್ ಮಾಡಿರುತ್ತೆ ಅದು ಬಂದಿರುತ್ತೆ. ಕೆಟಗರಿ ಆಲ್ರೆಡಿ ನಾನು ಹೇಳಿದ್ದೀನಿ, ಜನರಲ್ ಮೆರಿಟ್ ಅಂತ ಬರ್ತಾ ಇದೆ. ವಿದ್ಯಾರ್ಥಿಗಳು ಗಮನಿಸಬೇಕು, ನಿಮ್ಮ ಯಾವ ಕೆಟಗರಿನ ಹಾಕಿದ್ದೀರಾ ಅದೇ ಬಂದಿದೆ ಇಲ್ಲ ಅನ್ನೋ ಬಗ್ಗೆ ಕೂಡ ಇಲ್ಲಿ ಚೆಕ್ ಮಾಡ್ಕೋಬೇಕು. ಆಮೇಲೆ ಕಾಸ್ಟ್ ನೇಮ್ ಆಗಿರಲಿ ಹಾಗೂ ರಿಲಿಜನ್ ಕೂಡ ಇಲ್ಲಿ ಚೆಕ್ ಮಾಡ್ಕೋಬೇಕು. ಇನ್ಕಮ್ ಇನ್ಕಮ್ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಎಷ್ಟಿದೆ ಅಷ್ಟೇ ಇನ್ಕಮ್ ಇಲ್ಲಿ ಬಂದಿದೆ ಇಲ್ಲ ಅನ್ನೋ ಬಗ್ಗೆ ಚೆಕ್ ಮಾಡ್ಕೋಬೇಕು. ಕ್ಲಾಸ್ ಕೋಡ್ ಎ, ಕರ್ನಾಟಕದಲ್ಲಿ ಏಳು ವರ್ಷಕ್ಕಿಂತ ಹೆಚ್ಚಿಗೆ ಅಭ್ಯಾಸ ಮಾಡಿದವರಿಗೆ ಕ್ಲಾಸ್ ಎನೇ ಬರುತ್ತೆ. ಮತ್ತೆ ಅಲ್ಲಿ ಯಾವುದೇ ರೀತಿಯ ಚೇಂಜಸ್ ಮಾಡೋ ಅವಕಾಶ ಇರೋದಿಲ್ಲ. ಇಲ್ಲಿ N R I ward no ಅಂತಲೇ ಇರುತ್ತೆ. ಇಲ್ಲಿ ಕೂಡ ವಿದ್ಯಾರ್ಥಿಗಳು ಇದು ಗಮನಿಸಬೇಕು, claimed study year summary in Karnataka ನಿಮ್ಮ ಒಂದು ಕೊನೆ ಪೇಜಲ್ಲಿ ಇರುತ್ತೆ. ಇದರಲ್ಲಿ study years in Karnataka twelve ಅಂತ ಇದೆ, ವೆರಿಫೈಡ್ ಟ್ವೆಲ್ ಅಂತ ಇದೆ, remarks verified by college twelve ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಇನ್ನೊಂದು, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಕ್ಲೇಮ್ಡ್ ಟ್ವೆಲ್ ಇದೆ, ವೆರಿಫೈಡ್ ಸೆವೆನ್ ಆ್ಯಂಡ್ ಅಬೌವ್ ಇದೆ, ಏಳಿದೆ, ಎಂಟಿದೆ ಅಥವಾ ಒಂಬತ್ತಿದೆ ಅಥವಾ ಹತ್ತಿದೆ, ಈ ರೀತಿ ವೆರಿಫೈಡ್ ಆಗಿದೆ. ಉಳಿದಂತೆ ಗ್ರಾಮೀಣ, ಕನ್ನಡ ಮಾಧ್ಯಮ, ಲಿಂಗ್ವಿಸ್ಟಿಕ್ ಮೈನಾರಿಟಿ, ರಿಲಿಜಿಯಸ್ ಮೈನಾರಿಟಿ ಯಾವುದೇ ರಿಸರ್ವೇಷನ್ ಇಲ್ಲ ಅಂಥ ವಿದ್ಯಾರ್ಥಿಗಳು ಮತ್ತೊಂದು ವೆರಿಫಿಕೇಷನ್ ಕೂಡ ಹೋಗೋ ಅವಶ್ಯಕತೆ ಇರೋದಿಲ್ಲ. ಅದರ ಬಗ್ಗೆ ಹಲವಾರು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ ಕೂಡ. ಯಾವ ಈ ವಿದ್ಯಾರ್ಥಿ ವೆರಿಫಿಕೇಷನ್ ಮಾಡಿಕೊಂಡಾಗ ಕಾಲೇಜಲ್ಲಿ ಈ ರೀತಿ ವೆರಿಫೈ ಮಾಡಿದಾಗ ಈ ರೀತಿ ವೆರಿಫೈಡ್ ಬೈ ಕಾಲೇಜ್ ಟ್ವೆಲ್ ಅಂತ ಬಂದಿರುತ್ತೆ. ಓಕೆ, ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ, ಯಾವುದೇ ವಿದ್ಯಾರ್ಥಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ವೆರಿಫಿಕೇಷನ್ ಯಾರು ಮಾಡ್ಕೋಬೇಕು, ವೆರಿಫಿಕೇಷನ್ ಯಾರು ಮಾಡ್ಕೋಬಾರ್ದು ಎಲ್ಲವನ್ನು ನಾನು ಸ್ಪಷ್ಟನೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳು, study years in Kannada medium ಇಲ್ಲಿ ಹತ್ತು ಅಂತ ಬಂದಿರುತ್ತೆ, ಈ ಕಡೆ ಟೆನ್ ಅಂತ ಬಂದಿರುತ್ತೆ, ಈ ಕಡೆ ವೆರಿಫೈಡ್ ಟೆನ್ ಅಂತ ಬಂದು ಇಲ್ಲಿ ವೆರಿಫೈಡ್ ಕ್ಲೇಮ್ಡ್ ಆ್ಯಂಡ್ ವೆರಿಫೈಡ್ ಅಂತ ಬಂದರೆ ಅದು ಕೂಡ ಎಕ್ಸೆಪ್ಟೆಡ್ ಆಗಿರುತ್ತೆ. ನಿಮ್ಮ ಕಾಲೇಜಲ್ಲಿ ವೆರಿಫೈಡ್ ಮಾಡಿದಾಗ ಮಾತ್ರ ಕ್ಲೇಮ್ಡ್ ಆ್ಯಂಡ್ ವೆರಿಫೈಡ್ ಬಂದಿರುತ್ತೆ. ನಿಮ್ಮ ಕಾಲೇಜಲ್ಲಿ ವೆರಿಫೈಡ್ ಮಾಡದೇ ಇದ್ದರೆ ನೀವು ಇಲ್ಲಿ ಕ್ಲೇಮ್ಡ್ ಆ್ಯಂಡ್ not verified ಅಂತ ಬಂದಿರುತ್ತೆ. ಕ್ಲೇಮ್ಡ್ ಆ್ಯಂಡ್ ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಇಷ್ಟೇ ಗಮನವಹಿಸಿ, ಒಂದು ವೇಳೆ ಈ ಒಂದು claimed study year summary in ಕರ್ನಾಟಕದಲ್ಲಿ ಇಲ್ಲಿ ಕ್ಲೇಮ್ಡ್ ಆ್ಯಂಡ್ not verified ಅಂತ ಬಂದರೆ ಕಂಪಲ್ಸರಿಯಾಗಿ ನೀವು ವೆರಿಫೈಡ್ ಮಾಡಿಸ್ಬೇಕು. ಇದಷ್ಟು ಮಾತ್ರ ಗಮನವಹಿಸಿ. ಕ್ಲೇಮ್ಡ್ ಆ್ಯಂಡ್ not verified ಅಂತ ಬಂದರೆ ಕಂಪಲ್ಸರಿಯಾಗಿ ವೆರಿಫೈಡ್ ಮಾಡಿಸ್ಬೇಕು. ಆಮೇಲೆ verified SATS verified seven, SATS verified eight ಬಂದಿದೆ, ಯಾವುದೇ ರಿಸರ್ವೇಷನ್ ಇಲ್ಲ ಅಂದರೆ ನೀವು ವೆರಿಫಿಕೇಷನ್ ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ಆಮೇಲೆ ಇಲ್ಲಿ study years in rural districts ಇಲ್ಲಿ ಟೆನ್ ಅಂತ ಬಂದಿರುತ್ತೆ. ಈ ಒಂದು ವೇಳೆ ಇಲ್ಲಿ ವೆರಿಫಿಕೇಷನ್ ಮಾಡಿಕೊಂಡಾಗ ಇಲ್ಲಿ ಕೂಡ ಟೆನ್ ಬರುತ್ತೆ, ಇಲ್ಲದ್ರಲ್ಲಿ ಜೀರೋ ಅಂತ ಇರುತ್ತೆ. ಲಿಂಗ್ವಿಸ್ಟಿಕ್ ಮೈನಾರಿಟಿ ಅದೇ ರೀತಿ. ಆಮೇಲೆ ಕರ್ನಾಟಕದಲ್ಲಿ ಅಭ್ಯಾಸ ಮಾಡಿರುವಂಥ ಹತ್ತು ವರ್ಷ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ಇದು ರಿಲಿಜಿಯಸ್ ಮೈನಾರಿಟಿ ಕ್ಲೇಮ್ ಮಾಡಲು ಅವಕಾಶ ಕೊಡ್ತಾರೆ. ಆ ವಿದ್ಯಾರ್ಥಿ ಕ್ಲೇಮ್ ಮಾಡಿದವರು ಕರ್ನಾಟಕದಲ್ಲಿ ಒಟ್ಟು ಹನ್ನೆರಡು ವರ್ಷ ಅಥವಾ ಹತ್ತು ವರ್ಷ ಮೇಲ್ಪಟ್ಟು ಅಭ್ಯಾಸ ಮಾಡಿದರೆ ಮಾತ್ರ ಅವರಿಗೆ ಕ್ಲೇಮ್ಡ್ ಆ್ಯಂಡ್ ವೆರಿಫೈಡ್ ಮಾಡ್ತಾರೆ. ಉಳಿದಂತೆ ಏಳು ವರ್ಷ, ಹತ್ತು ವರ್ಷಕ್ಕಿಂತ ಒಳಗಡೆ ಒಂಬತ್ತು ವರ್ಷ ಈ ರೀತಿ ಕರ್ನಾಟಕದಲ್ಲಿ ಸ್ಟಡಿ ಮಾಡಿದರೆ ಹಾಗೂ ಮೈನಾರಿಟಿ ಕೋಟಾದಲ್ಲಿ ಎಸ್ ಮಾಡಿಕೊಂಡ್ರು ಕೂಡ ಅವರಿಗೆ ಈ ಒಂದು ಮೈನಾರಿಟಿ ಕೋಟಾದಲ್ಲಿ ಎಲಿಜಿಬಲ್ ಮಾಡೋದಿಲ್ಲ.
ಅದ್ರ ಅದ್ರ ಆಲ್ರೆಡಿ ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. Not verified details to be verified at twelfth P U college level. ನಿಮ್ಮ ಹನ್ನೆರಡನೇ ತರಗತಿ ಕಾಲೇಜಲ್ಲಿ ಡಾಕ್ಯುಮೆಂಟನ್ನು ವೆರಿಫಿಕೇಷನ್ ಮಾಡಿಸ್ಕೋಬೇಕಾಗುತ್ತೆ not verified ಬಂದಂಥ ವಿದ್ಯಾರ್ಥಿಗಳಿಗೆ. ಅದರಂತೆ ಸ್ಯಾಟ್ಸ್ ವೆರಿಫೈಡ್ ಆಗಿದ್ದು, ನೋಡಿ ವಿದ್ಯಾರ್ಥಿಗಳು ಗಮನವಹಿಸಿ, ಈ ಸ್ಯಾಟ್ಸ್ ವೆರಿಫೈಡ್ ಆಗಿದ್ದು are not having Kannada medium, rural, linguistic, religious claim, no need to visit college veri for verification. ನಿಮಗೆ ಸ್ಯಾಟ್ಸ್ ವೆರಿಫೈಡ್ ಆಗಿದೆ, ಏಳು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ ಅಥವಾ ಹತ್ತು ವರ್ಷ ಸ್ಯಾಟ್ಸ್ ವೆರಿಫೈಡ್ ಆಗಿದೆ, ರೂರಲ್ ಆಗಿರಲಿ, ಕನ್ನಡ ಮೀಡಿಯಮ್ ಆಗಿರಲಿ, ಲಿಂಗ್ವಿಸ್ಟಿಕ್ ಮೈನಾರಿಟಿ ಆಗಿರಲಿ, ರಿಲಿಜಿಯಸ್ ಮೈನಾರಿಟಿ ಆಗಿರಲಿ, ಯಾವುದೇ ರೀತಿಯ ರಿಸರ್ವೇಷನ್ ಇಲ್ಲ ಅಂದರೆ ನೀವು ವೆರಿಫಿಕೇಷನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಇಷ್ಟು ಈ ಒಂದು ಕೆ ಸಿ ಟಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯಾಗಿದೆ. ಈ ಒಂದು ಅಪ್ಲಿಕೇಶನ್ಗೆ ಸಂಬಂಧಪಟ್ಟ ಏನಾದರೂ ಮಿಸ್ಟೇಕ್ಗಳು ಮಾಡ್ಕೊಂಡಿದ್ರೆ ಆದಷ್ಟು ಬೇಗನೆ ಸರಿಪಡಿಸಿಕೊಳ್ಳಿ. ಯಾಕೆಂದರೆ ಈ ಒಂದು ಅಪ್ಲಿಕೇಶನ್ ಕೊನೆಯ ದಿನಾಂಕವರೆಗೆ ತಿದ್ದುಪಡಿ ಕೂಡ ಅವಕಾಶ ಕೊಟ್ಟಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಲ್ಲ, ಆದಷ್ಟು ಬೇಗನೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಲು ನಿಮ್ಮ ಕಾಲೇಜು ಬಹಳಷ್ಟು ದೂರದಲ್ಲಿದೆ, ನೀವು ರಿಪೀಟರ್ಸ್ ವಿದ್ಯಾರ್ಥಿಗಳಾಗಿದ್ದಲ್ಲಿ ಕಾಲೇಜು ಬಹಳಷ್ಟು ದೂರದಲ್ಲಿ ನಾವು ರೂರಲ್ ಕ್ಲೇಮ್ ಮಾಡಿದ್ದೀವಿ, ಲಿಂಗ್ವಿಸ್ಟಿಕ್ ಮೈನಾರಿಟಿ ಕ್ಲೇಮ್ ಮಾಡಿದ್ದೀವಿ ಅಥವಾ ರಿಲಿಜಿಯಸ್ ಕ್ಲೇಮ್ ಮಾಡಿದ್ದೀವಿ, ಆಮೇಲೆ ಕನ್ನಡ ಮೀಡಿಯಂ ಕೂಡ ಕ್ಲೇಮ್ ಮಾಡಿದ್ದೀವಿ ಅಂತ ಇದ್ದಲ್ಲಿ ನಿಮ್ಮ ಸಮೀಪದ ಗೌರ್ಮೆಂಟ್ ಪಿ ಯು ಕಾಲೇಜಲ್ಲಿ ಕೂಡ ವೆರಿಫಿಕೇಷನ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಿ ಅಲ್ಲಿ ಕೂಡ ನೀವು ವೆರಿಫಿಕೇಷನ್ನು ಮಾಡ್ಬೋದು ಕೆ ಇ ಎ ಒಂದು ಇನ್ಫಾರ್ಮೇಷನ್ ಬುಲೆಟಿನ್ ಪ್ರಕಾರ. ಇಷ್ಟು ಬಹಳಷ್ಟು ಮುಖ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಇದು ಅತಿ ಮುಖ್ಯವಾಗಿರೋ ಆಗಿರುವಂಥ ಮಾಹಿತಿ ಇದೆ. ಯಾವೆಲ್ಲ ಹೊಸ ನೋಡುಗಿರ್ತಾರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.